ನಮಸ್ಕಾರ, ಚದುರಂಗಕ್ಕೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಇವತ್ತಿನ ಚದುರಂಗದಲ್ಲಿ ಪ್ರಮುಖವಾಗಿ Siddaramaiah ನವರು ಹದಿನಾರನೇ ಬಜೆಟ್ ಅನ್ನ ಮಂಡಿಸಿದ್ರು. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಮೊತ್ತದ ಬೃಹತ್ ಗಾತ್ರದ ಬಜೆಟ್ ಅನ್ನ ಮಂಡಿಸಿದ್ರು Siddaramaiah ನವರು. ಈ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳು ಮತ್ತು ಒಂದ್ ಕಡೆ ಪರ ವಿರೋಧ ಚರ್ಚೆಗಳು ಕೂಡ ಆರಂಭವಾಗಿದೆ. ಇದೇ ಸಂದರ್ಭದಲ್ಲಿ Siddaramaiah ನವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಯಾವ್ಯಾವ ರೀತಿಯಾಗಿ ಈ ಒಂದು ಬಜೆಟ್ನಲ್ಲಿ ವಂದಿಸಲಾಗಿದೆ ಮತ್ತೆ ಏನು ಪ್ಲಸ್ ಆರ್ ಮೈನಸ್ ಅದನ್ನೆಲ್ಲವನ್ನೂ ಕೂಡ ಮಾತನಾಡ್ತಾ ಇದ್ದಾರೆ. ಅದೆಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಚದುರಂಗದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ಗ್ಯಾರಂಟಿಗಳ ಸವಾಲುಗಳ ಮಧ್ಯೆಯೂ ಅಭಿವೃದ್ಧಿ ಮಂತ್ರ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಂಡಿಸಿದ ಸಿಎಂ, ದಾಖಲೆ ಬಜೆಟ್ನಲ್ಲಿ ಭರಪೂರ ಕೊಡುಗೆ. ಮುಸ್ಲಿಮರಿಗೆ ಬಹುಪಾಲು ಹೆಚ್ಚು ಆದ್ಯತೆ ಎಂದ ಬಿಜೆಪಿ, ಜಿಹಾದಿ ಬಜೆಟ್ ಅಂತ ಆಕ್ರೋಶ, ಕೇಂದ್ರ ಕೊಡಲ್ಲ ನಾವು ಕೊಟ್ಟಿದ್ದೇವೆ ಎಂದ ಡಿಕೆ. ಬಜೆಟ್ ಮಧ್ಯೆನೇ ಸಿಎಂ ಕುರ್ಚಿ ಚರ್ಚೆ, ಇನ್ನು ಮೂರು ಬಜೆಟ್ Siddaramaiah ನವರದ್ದೇ ಎಂಬ ವಾದ, ಸಿದ್ದುನೇ ಕರಿಮಣಿ ಮಾಲೀಕ ಎಂದ ಸಿದ್ದು ಟೀಮ್. Siddaramaiah ನವರು ಮಾತನಾಡ್ತಾ ಇದ್ದಾರೆ, ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಒಂದು BreakingNews ಬರ್ತಾ ಇದೆ. ಸಿಎಂ ಪತ್ನಿ ಬಿ ಎಂ ಪಾರ್ವತಿ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿರುವಂತದ್ದು. ಇಡಿ ಸಮನ್ಸ್ ಅನ್ನ ವಜಾ ಮಾಡಿದೆ ಹೈಕೋರ್ಟ್. ಇಡಿ ಸಮನ್ಸ್ ಅನ್ನ ಕೊಟ್ಟಿತ್ತು. ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಸಮನ್ಸ್ ಕೊಟ್ಟಿತ್ತು, ವಿಚಾರಣೆಗೆ ಹಾಜರಾಗಬೇಕು ಅಂತ. ವಾದ ಪ್ರತಿವಾದವನ್ನ ಆಲಿಸಿದ್ದಂತ ಹೈಕೋರ್ಟ್ ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿತ್ತು. ಒಂದು ಬಿಗ್ ರಿಲೀಫ್ Siddaramaiah ನವರಿಗೂ ಕೂಡ ಸಿಕ್ಕಿತ್ತು. ಈ ಹಿಂದೆ ಸಿಬಿಐಗೆ ಕೊಡಬೇಕಾ ಬೇಡವಾ ಅನ್ನುವಂತ ವಿಚಾರದಲ್ಲಿ ಸಿಬಿಐಗೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೈಕೋರ್ಟ್ ತೀರ್ಪನ್ನ ಕೊಟ್ಟು Siddaramaiah ನವರು ಕೂಡ ಆ, ಬೀಸೋದೊಣ್ಣೆಯಿಂದ ಪಾರಾಗಿದ್ರು. ಈಗ ಅವರ ಪತ್ನಿ ಪಾರ್ವತಿ ಅವರು ಕೂಡ ಅಷ್ಟೇ, ಇಡಿ ಸಮನ್ಸ್ ಅನ್ನ ವಜಾ ಮಾಡಿದ ಹೈಕೋರ್ಟ್. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ಗೂ ಕೂಡ ರಿಲೀಫ್ ಸಿಕ್ಕಿರುವಂತದ್ದು. ಇವರಿಬ್ಬರು ಕೂಡ ಹೈಕೋರ್ಟ್ ಮೆಟ್ಟಿಲೇರಿದ್ರು, ಅರ್ಜಿಯನ್ನ ಹಾಕೊಂಡಿದ್ರು ಇವರು ಕೊಟ್ಟಿರುವಂತ ಒಂದು ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಇಬ್ಬರಿಗೂ ಬಿಗ್ ರಿಲೀಫ್ ಸಿಕ್ಕಿದೆ. ಸೊ ಮೂಡಾ ಪ್ರಕರಣದಲ್ಲಿ ಆಲ್ಮೋಸ್ಟ್ Siddaramaiah ನವರು ಕೂಡ ಪಾರಾದಂತೆ ಆಗ್ತದೆ. ಅಕಸ್ಮಾತ್ ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಅಕಸ್ಮಾತ್ ಇಲ್ಲಿ Siddaramaiah ನವರ ಪತ್ನಿ ಪಾರ್ವತಿ ಅವರು ಮತ್ತೆ BairathiSuresh ಅವರ ವಿಚಾರಣೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದಿದ್ರೆ ನೆಕ್ಸ್ಟ್ ಇದ್ದಿದ್ ವಿಕೆಟ್ Siddaramaiah ನವರು, ನೆಕ್ಸ್ಟ್ ಇದ್ದಿದ್ದಂತ ಸರದಿನೇ Siddaramaiah ನವರು. Siddaramaiah ನವರಿಗೆ ನೆಕ್ಸ್ಟ್ ನೋಟಿಸ್ ಕೊಟ್ಬಿಟ್ಟು ಅವ್ರನ್ನು ಕೂಡ ವಿಚಾರಣೆಗೆ ಕರಿತಾ ಇದ್ರು ಇಡಿ ಅವರು. ಆದ್ರೆ ಈಗ ಇವ್ರಿಗೆ ಬ್ರೇಕ್ ಬಿದ್ದಿರುವಂತ ಕಾರಣಕ್ಕೋಸ್ಕರ ವಿಚಾರಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ನೆಕ್ಸ್ಟ್ Siddaramaiah ನವರಿಗೆ ನೋಟಿಸ್ ಅನ್ನ ಕೊಡುವಂತ ವಿಚಾರದಲ್ಲಿ ಯಾವ ರೀತಿಯಾದಂತ ನಡೆಯನ್ನ ಇಡಿ ಹಾಗಾದ್ರೆ ಅನುಸರಿಸುತ್ತೆ ಅನ್ನುವಂತ ಪ್ರಶ್ನೆ ಈಗ ಇದೆ. ಬಿ ಎಂ ಪಾರ್ವತಿ ವಿರುದ್ಧ ಇಡಿ ತನಿಖೆಯನ್ನು ಕೂಡ ರದ್ದು ಮಾಡಲಾಗಿದೆ. ಮೇಜರ್ ಅಪ್ಡೇಟ್ ಇದು. ಅವರಿಗೆ ಬಿಗ್ ರಿಲೀಫ್ ಜೊತೆಗೆ ತನಿಖೆಯನ್ನು ಕೂಡ ರದ್ದು ಮಾಡಲಾಗಿದೆ.
ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಮತ್ತು Siddaramaiah ನವರ ಪತ್ನಿ ಪಾರ್ವತಿ ಇಬ್ಬರಿಗೂ ಕೂಡ BigRelief ಸಿಕ್ಕಿದೆ. ಅದರ ಜೊತೆಗೆ ಇಡಿ ತನಿಖೆಯನ್ನ ಕೂಡ ರದ್ದು ಮಾಡಲಾಗಿದೆ. ಪಾರ್ವತಿ ಅವರ ವಿರುದ್ಧ ಇದ್ದಂತ ಇಡಿ ತನಿಖೆಯನ್ನ ಕೂಡ ರದ್ದು ಮಾಡಲಾಗಿದೆ. ಅಂದ್ರೆ ಅವ್ರನ್ನೇ ವಿಚಾರಣೆನೇ ಮಾಡಂಗಿಲ್ಲ ಅಂತ ಕಾಣಿಸುತ್ತೆ ಈಗ ಇಡಿ ತನಿಖೆಯನ್ನೇ ರದ್ದು ಮಾಡಿರುವಂತ ಕಾರಣಕ್ಕೋಸ್ಕರ. ಇಡಿ ಎರಡು ಆಂಗಲ್ ಅಲ್ಲಿ ತನಿಖೆಯನ್ನ ಮಾಡ್ತಾ ಇತ್ತು. ಒಂದು, Siddaramaiah ನವರ ಹದಿನಾಲ್ಕು ಸೈಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಆಂಗಲ್ ಅಲ್ಲಿ ತನಿಖೆ, ಮತ್ತು ಒಂದ್ ಕಡೆ ಇಡೀ ಮೂಡಾ ಪ್ರಕರಣವನ್ನ ಐದ್ ಸಾವಿರ ಕೋಟಿಗೂ ಹೆಚ್ಚಿನ ಒಂದು ಹಗರಣ ನಡೆದಿದೆ ಅಂತ ಹೇಳಲಾಗ್ತಾ ಇತ್ತಲ್ಲ, ಆ ಇಡೀ ಪ್ರಕರಣವನ್ನ ತನಿಖೆಯನ್ನ ಮಾಡ್ಲಾಗ್ತಾ ಇತ್ತು. ಸೊ ಎರಡು ಆಂಗಲ್ ಅಲ್ಲಿ ತನಿಖೆ ಮಾಡ್ಲಾಗ್ತಾ ಇತ್ತು. ಇದರಲ್ಲಿ ಪ್ರಮುಖವಾಗಿ ಪಾರ್ವತಿ ಅವರ ವಿರುದ್ಧದ ಇಡಿ ತನಿಖೆಯನ್ನ ಕೂಡ ರದ್ದು ಮಾಡುವ ಮುಖಾಂತರ Siddaramaiah ನವರ ಫ್ಯಾಮಿಲಿಗೆನೆ BigRelief ಸಿಕ್ಕಂತಾಗಿದೆ. ಈ ಹಿಂದೆ ಆಲ್ರೆಡಿ ಈ ಒಂದು ಪ್ರಕರಣದಲ್ಲಿ A one, A two, A three, A four ಅಂದ್ರೆ ಲೋಕಾಯುಕ್ತ ಯಾವ ರೀತಿಯಾಗಿ ಎಫ್ I R ಅನ್ನ ದಾಖಲು ಮಾಡಿಕೊಂಡು ಯಾರ್ಯಾರ ಹೆಸರು A one, A two, A three, A four ಅನ್ನ ಉಲ್ಲೇಖ ಮಾಡಿದ್ರು, ಅದಾದ್ಮೇಲೆ ವಿಚಾರಣೆಗೆ ಕರೆದಿದ್ರು. ಅದೇ ರೀತಿಯಾಗಿ ಇಡಿ ಕೂಡ ತನಿಖೆಯನ್ನ ಮಾಡ್ತಾ ಇತ್ತು. ಎ ಒನ್ ಆಗಿ Siddaramaiah ನವರು, ಎ ಟು ಆಗಿ ಪಾರ್ವತಿ ಅವರು, ಎ ತ್ರೀ ಆಗಿ ಆ Siddaramaiah ನವರ ಬಾಮೈದ ಮಲ್ಲಿಕಾರ್ಜುನ್ ಅವರು, ಹಾಗೆ ಎ ಫೋರ್ ಆಗಿ ದೇವರಾಜು ಅವರು, ಇವರ ಹೆಸರುಗಳನ್ನ ಉಲ್ಲೇಖ ಮಾಡಲಾಗಿತ್ತು. ಮಲ್ಲಿಕಾರ್ಜುನ್ ಮತ್ತೆ ದೇವರಾಜು ಅವರ ವಿಚಾರಣೆ ಎಲ್ಲ ಆಗಿತ್ತು. ನೆಕ್ಸ್ಟ್ ಇದ್ದಿದ್ದಂಥದ್ದು ಪಾರ್ವತಿ ಅವರು. ಅವರಿಗೆ ನೋಟಿಸ್ ಅನ್ನ ಕೊಡ್ಲಾಗಿತ್ತು, ಇಂಥ ಇಂಥ ದಿನ ನೀವು ವಿಚಾರಣೆಗೆ ಬರಬೇಕು ಅಂತ. ಒಂದು ಹತ್ತತ್ರ ಒಂದು ತಿಂಗಳು ಮೇಲೆ ಆಗೋಯ್ತು ಈ ಹಿಂದೆ ಅವರು ನೋಟಿಸ್ ಅನ್ನ ಕೊಟ್ಟಿದ್ದಂಥದ್ದು. ಅವತ್ತಿನಿಂದಲೂ ಕೂಡ ಹೈಕೋರ್ಟ್ ನಲ್ಲಿ ಸ್ಟೇ ಆರ್ಡರ್ ಕಂಟಿನ್ಯೂ ಆಗ್ತಾ ಇತ್ತು. ಇವತ್ತು ತೀರ್ಪನ್ನ ಇಟ್ಕೊಳ್ಳಲಾಗಿತ್ತು, ಅಂತಿಮವಾದಂತ ತೀರ್ಪನ್ನ ಕೊಡ್ಲಾಗಿದೆ. BigRelief ಸಿಕ್ಕಿದೆ Siddaramaiah ನವರ ಫ್ಯಾಮಿಲಿಗೆ. ಇದೊಂಥರ ಇಂಡೈರೆಕ್ಟ್ಲಿ Siddaramaiah ನವ್ರಿಗೂ ಕೂಡ ಇಡಿಯಿಂದ ಬಚಾವಾಗುವಂತ ನಿಟ್ಟಿನಲ್ಲಿ ರಿಲೀಫ್ ಸಿಕ್ಕಂತೆ ಆಗಿದೆ ಪರೋಕ್ಷವಾಗಿ ನೋಡೋದಾದ್ರೆ. ಯಾಕೆಂದ್ರೆ ನೆಕ್ಸ್ಟು Siddaramaiah ನವ್ರಿಗೆ ಏನಾದ್ರೂ ನೋಟಿಸ್ ಅನ್ನ ಕೊಟ್ರೆ ಇದೇ ರೀತಿಯಾದಂಥ ತೀರ್ಪು ಹೊರ ಬರುತ್ತಾ ಅನ್ನುವಂಥದ್ದನ್ನ ನಿರೀಕ್ಷೆ ಇಟ್ಕೊಳ್ಬೋದೇನೋ. ಯಾಕೆಂದ್ರೆ ಪಾರ್ವತಿ ಅವರಿಗೇನೆ ರಿಲೀಫ್ ಸಿಕ್ಕಿದೆ ಅಂದಮೇಲೆ Siddaramaiah ನವ್ರಿಗೂ ಕೂಡ ಸಿಗುವಂತ ಚಾನ್ಸಸ್ ದಟ್ಟವಾಗಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆನಂದ್, ಈಗ ಆಲ್ರೆಡಿ ಸಿಬಿಐ ವಿಚಾರಕ್ಕೆ ಸಂಬಂಧಪಟ್ಟಂತೆ Siddaramaiah ನವರು Siddaramaiah ನವರ ಫ್ಯಾಮಿಲಿಗೆ BigRelief ಸಿಕ್ಕಿತ್ತು, ಸಿಬಿಐಗೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೈಕೋರ್ಟ್ ಹೇಳಿದಂತ ಸಂದರ್ಭದಲ್ಲಿ ಈಗ ಇಡಿ ವಿಚಾರದಲ್ಲೂ ಕೂಡ BigRelief ಅಂತಾನೆ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಪಾರ್ವತಿ ಅವರ ಒಂದು ವಿಚಾರಣೆ ಮಾಡಬಾರ್ದು, ಹಾಗೆ ಅವರ ವಿರುದ್ಧದ ತನಿಖೆಯನ್ನ ಕೂಡ ರದ್ದು ಮಾಡುವ ಮುಖಾಂತರ ಒಂದು ಬಿಗ್ ರಿಲೀಫೇ ಸಿಕ್ಕಿದೆ. ಮೇ ಬಿ ಇದು Siddaramaiah ನವ್ರಿಗೂ ಸಿಗುವಂತ ಚಾನ್ಸಸ್ ಇದೆ.
ಪೃಥ್ವಿ, ಹೌದು. ಯಾಕಂತ ಹೇಳಿದ್ರೆ ಈಗಾಗಲೇ ಏನು ಮೂಡಾದ ಹಗರಣ ಕುರಿತಾಗಿ ಸಿಎಂ Siddaramaiah ನವರು ಸೇರಿದಂತೆ ನಾಲ್ವರು ಆರೋಪಿಗಳಿಗೂ ಕೂಡ ಲೋಕಾಯುಕ್ತದಲ್ಲಿ ಕ್ಲೀನ್ ಚಿಟ್ ಸಿಕ್ಕಿತ್ತು. ಅಲ್ಲದೆ ಸಿಬಿಐಗೆ ಈ ಪ್ರಕರಣ ವರ್ಗಾವಣೆ ಆಗುವಂತಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಹೈಕೋರ್ಟ್ ಇಂದ ಆದೇಶವೂ ಕೂಡ ಆಗಿರುವಂತದ್ದು. ಸದ್ಯಕ್ಕೆ ಈಗ ಇಡಿಯಲ್ಲೂ ಕೂಡ ತನಿಖೆಯನ್ನ ಏನು ರದ್ದುಗೊಳಿಸಿರುವುದು. ಈ ಹಿನ್ನೆಲೆಯಲ್ಲಿ ಸಿಎಂ Siddaramaiah ಪತ್ನಿ ಪಾರ್ವತಿ ಅವ್ರಿಗೆ ಹಾಗೂ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವ್ರಿಗೆ BigRelief ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇಬ್ರು ಕೂಡ ಇಡಿ ನೋಟಿಸ್ ಅನ್ನ ಕೊಟ್ಟಿತ್ತು. ಯಾವಾಗ ಲೋಕಾಯುಕ್ತದಲ್ಲಿ ಕ್ಲೀನ್ ಚಿಟ್ ಸಿಕ್ತೋ ಇಡಿಯಲ್ಲಿ ಇದರ ತನಿಖೆ ನಡೆಯುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿಯವರು ಮಾತಾಡ್ತಾ ಇದ್ರು. ಆದ್ರೆ ಈಗ ಇಡಿಯಲ್ಲೂ ಕೂಡ ಏನು ಈ ಸಮನ್ಸ್ ಅನ್ನ ಹೈಕೋರ್ಟ್ ರದ್ದು ಮಾಡಿದೆ. ಇದು ಮೂಡಾದ ಹಗರಣದಲ್ಲಿ ಆರೋಪಿಗಳಾಗಿದ್ದಂತ ಎ ಟು ಪಾರ್ವತಿ ಅವರಾಗಿರ್ಬೋದು ಹಾಗೂ ಏನು ಮೂಡಾದ ಕಡತಗಳನ್ನ ಹೊತ್ತೊಯ್ದಿದ್ದಂತಹ ಆರೋಪವನ್ನು ಹೊತ್ತಿದ್ದಂತಹ BairathiSuresh ಅವ್ರಿಗೆ ಈಗ BigRelief ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ಸ್ನೇಹಮಯಿ ಕೃಷ್ಣ ಸೇರಿದಂತೆ ಹೋರಾಟಗಾರರಿಗೆ ಇದೊಂದು ರೀತಿಯಲ್ಲಿ ಹಿನ್ನಡೆ ಅಂತ ಸಹ ಹೇಳ್ಬೋದು. ಈಗಾಗಲೇ ಮತ್ತೊಮ್ಮೆ ಸಿಬಿಐಗೆ ಈ ಪ್ರಕರಣವನ್ನ ವರ್ಗಾವಣೆ ಮಾಡಿ ಅಂತೇಳಿ ಈಗಾಗಲೇ ಹೈಕೋರ್ಟ್ಗೆ ಮತ್ತೊಮ್ಮೆ ದ್ವಿಸದಸ್ಯ ಪೀಠಕ್ಕೆ ಸ್ನೇಹಮಯಿ ಕೃಷ್ಣ ಅವರು ಒಂದು ಅಪೀಲ್ ಅನ್ನ ಹೋಗಿರುವಂತದ್ದು. ಸದ್ಯಕ್ಕೆ ಈಗ ಇಡಿ ಯಾವಾಗ ಸಮನ್ಸ್ ಅನ್ನ ರದ್ದು ಮಾಡಿದ ಹೈಕೋರ್ಟ್ ಇಡಿ ಸಮನ್ಸ್ ಅನ್ನ, ಇದು ಒಂದು ರೀತಿಯಲ್ಲಿ ಮೂಡ ಆರೋಪಿಗಳಿಗೆ BigRelief ಅಂತಾನೆ ಹೇಳ್ಬೋದಾಗಿದೆ ಪೃಥ್ವಿ.
ಎಸ್, ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ BairathiSuresh ಅವ್ರಿಗೂ ರಿಲೀಫ್ ಸಿಕ್ಕಿದೆ, ಹಾಗೆ ಪಾರ್ವತಿ ಅವ್ರಿಗೂ ಕೂಡ ರಿಲೀಫ್ ಸಿಕ್ಕಿರುವಂತದ್ದು. ಎಲ್ಲೋ ಒಂದ್ ಕಡೆ ತನಿಖೆಯನ್ನ ಕೂಡ ರದ್ದು ಮಾಡಲಾಗಿದೆಯಲ್ಲ, ನೆಕ್ಸ್ಟ್ ಇನ್ನೇನು ಅಕಸ್ಮಾತ್ ಇವ್ರಿಗೆ ಎಲ್ಲಾದ್ರೂ ತನಿಖೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದ್ರೆ ನೆಕ್ಸ್ಟ್ Siddaramaiah ನವರಿಗೂ ಕೂಡ ನೋಟಿಸ್ ಕೊಟ್ಟು ವಿಚಾರಣೆಗೆ ಎದುರಾಗುವಂತ ಸಾಧ್ಯತೆ ಇತ್ತು. ಸೊ Siddaramaiah ನವರು ಆಲ್ಮೋಸ್ಟ್ ಈ ಒಂದು ಪ್ರಕರಣದಲ್ಲೂ ಇಡಿ ಪ್ರಕರಣದಲ್ಲೂ ಸೇಫ್ ಆದಂತೆ ಅಂತ ನೋಡ್ಬೋದಾ ಅಂತ?
ಖಂಡಿತ ಪೃಥ್ವಿ, ಯಾಕೆಂತ ಹೇಳಿದ್ರೆ ಈ ಒಂದು ಕಡೆ ಲೋಕಾಯುಕ್ತದಲ್ಲಿ ಕ್ಲೀನ್ ಚಿಟ್ ಸಿಕ್ಕಿತ್ತು, ಮತ್ತೊಂದು ಕಡೆ ಸಿಬಿಐ ಅರ್ಜಿ ಕೂಡ ರದ್ದಾಗಿತ್ತು. ಇದೀಗ ಸಿಎಂ Siddaramaiah ಪತ್ನಿ ಪಾರ್ವತಿ ಅವರು ಎ ಟು ಆರೋಪಿ ಆಗಿರೋದ್ರಿಂದ ಅವ್ರಿಗೂ ಕೂಡ ಇಡಿ ಸಮನ್ಸ್ ಏನು ಹೈಕೋರ್ಟ್ ರದ್ದು ಮಾಡಿದೆ. ಇದು ಎಲ್ಲೋ ಒಂದು ಕಡೆ ಸಿಎಂ Siddaramaiah ನವ್ರಿಗೂ ಕೂಡ ಜಯ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇವರಿಬ್ರು ಒಂದು ವೇಳೆ ಇವ್ರಿಗೆ ಸಮನ್ಸ್ ಅನ್ನ ಹೈಕೋರ್ಟ್ ರದ್ದು ಮಾಡ್ಲಿಲ್ಲ ಅಂದಿದ್ರೆ ಇವರಿಬ್ರು ಕೂಡ ತನಿಖೆಯನ್ನು ಎದುರಿಸಬೇಕಾಗಿತ್ತು. ನಂತರದಲ್ಲಿ ಅದು ಎ ಒನ್ ಆರೋಪಿಯಾಗಿರುವಂತಹ Siddaramaiah ನವರು ಕೂಡ ಇಡಿ ಸಮನ್ಸ್ ಅನ್ನ ಕೊಡ್ಲಿಕ್ಕಿತ್ತು. ಸದ್ಯ ಈಗ ಈ ಸಮನ್ಸ್ ರದ್ದ ಏನಾಗಿದೆ, ಇದು ಸಿಎಂ ಸಿದ್
ಓಕೆ ಆನಂದ್, ಮಾತನಾಡ್ತಾ ಹೋಗ್ತೀನಿ. ನಮ್ ಜೊತೆ ಸ್ನೇಹಮಯಿ ಕೃಷ್ಣ ಅವರು ದೂರುದಾರರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಸ್ನೇಹಮಯಿ ಕೃಷ್ಣ ಅವರೇ.
ಸರ್ ನಮಸ್ಕಾರ ಸರ್.
ಈಗ ಇಡಿಯಿಂದ ರಿಲೀಫ್ ಸಿಕ್ಕಿದೆ Siddaramaiah ನವರ ಪತ್ನಿ ಮತ್ತು BairathiSuresh ಅವರಿಗೂ ಕೂಡ, ಏನ್ ಹೇಳಿಕ್ ಬಯಸ್ತೀರಾ?
ಸರ್, ಅದೇ ಮಾನ್ಯ ನ್ಯಾಯಾಲಯ ಯಾವ ಅಂಶಗಳನ್ನು ಪರಿಗಣಿಸಿ ಆದೇಶ ಮಾಡಿದೆ ನನಗೆ ಗೊತ್ತಿಲ್ಲ.
ಹ್ಮ್
ಅದು ಅಂಶಗಳು ನೋಡಿದ ನಂತರ ಬಹುಶಃ ಇಡಿ ಅವರು ಮೇಲ್ಮನವಿ ಸಲ್ಲಿಸ್ತಾರೆ.
ಹ್ಮ್
ಈಗಾಗಲೇ ಡಿ ಬಿ ನಟೇಶ್ ವಿಚಾರದಲ್ಲಿ ಇಡಿ ಅವರು ಮೇಲ್ಮನವಿ ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಇದೇ ರೀತಿ ಅದೇ ರೀತಿ ಇದ್ರು ಕೂಡ ಮೇಲ್ಮನವಿ ಸಲ್ಲಿಸ್ತಾರೆ.
ಹ್ಮ್
ಕಾನೂನು ಅವಕಾಶಗಳು ಏನಿದೆ ಅದೆಲ್ಲ ಬಳಸ್ಕೊಂಡು ಹೋರಾಟ ಮುಂದುವರೆದಿದೆ ಸರ್, ಇದೇ ಇಷ್ಟಕ್ಕೆ ನಿಲ್ಲಲ್ಲ.
ಹ್ಮ್ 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 ಈಗ ಡಬಲ್ ಬೆಂಚಿಗೆ ಹೋಗ್ಬೇಕಾಗತ್ತೆ ಅಂತ ಕಾಣಿಸುತ್ತೆ
ಹೌದು ಸರ್, ಹೌದು
ಹೈಕೋರ್ಟ್. ಅಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಇದೇ ವಿಚಾರವನ್ನೇ ಇಟ್ಕೊಂಡು ನೋಡೋದಾದ್ರೆ ನೆಕ್ಸ್ಟ್ ಎಲ್ಲೋ ಒಂದ್ ಕಡೆ Siddaramaiah ನವರು ಪಾರಾಗುವಂತ ಚಾನ್ಸಸ್ ಜಾಸ್ತಿನೇ ಇದೆ
ಸರ್. ಖಂಡಿತ ಅದು ಇ ಡಿ ಅವ್ರದ್ದು ಏನು ಕ್ರಮ ಅಂತ ನಂಗೆ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ ಅವ್ರು ಯಾವುದೇ ತಪ್ಪು ಮಾಡಲ್ಲ ತಪ್ಪು ಮಾಡೋದ್ರ ಬಗ್ಗೆ ಇದು ಮಾಡ್ತಾ ಇದಾರೆ.
ಹ್ಮ್
ಆ ಕಾರಣಕ್ಕೋಸ್ಕರ ನಾನು ಈ ಜನಪ್ರತಿನಿಧಿ ವಿಶೇಷಣದಲ್ಲಿ ಅವ್ರು ತಪ್ಪು ಮಾಡಿದ್ರಂತ ಸಾಬೀತುಪಡಿಸೋದಕ್ಕೆ ಎಲ್ಲ ಅವಕಾಶವನ್ನು ಬಳಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್
ಅದಾದ ನಂತರ ಬಹುಶಃ ಎಲ್ರಿಗೂ ಸತ್ಯ ಗೊತ್ತಾಗುತ್ತೆ, ಇವ್ರು ಎಷ್ಟು ಮಟ್ಟಿಗೆ ತಪ್ಪು ಮಾಡಿದಾರೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಇಲ್ಲಿ ಹಾ
ಈ ಏನ್ ಮೋಡ ಹಗರಣದಲ್ಲಿ ನಡೆದಿದೆ, ಈ ಮೋಡ ಹಗರಣದಲ್ಲಿ ಎಲ್ಲದಕ್ಕೂ ಪಿತಾಮಹ Siddaramaiah ಅನ್ನೋದನ್ನ ನಾನು ಸಾಬೀತುಪಡಿಸಿ ತೋರ್ಸೋದ್ ತೋರಿಸ್ತೀನಿ.
ಹ್ಮ್ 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 ಅಂದ್ರೆ ಪಾರ್ವತಿ ಅವರಿಗೆ, ಭೈರತಿ ಸುರೇಶ್ ಅವರಿಗೆ ರಿಲೀಫ್ ಕೊಟ್ಟಿರುವಂತದನ್ನ ಗಮನಿಸ್ತಾ ಇದ್ರೆ, ಆದ್ರೆ ಮೇನ್ ಆಗಿ ಆರೋಪ ಕೇಳಿ ಬರ್ತಾ ಇರುವಂತದ್ದು ಪ್ರಭಾವವನ್ನ ಬಳಸಿರುವಂತದ್ದು, ಹಾಗೆ Siddaramaiah ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲೇ ಬೇರೆ ಬೇರೆ ಈ ರೀತಿಯಾಗಿ ಡೆವಲಪ್ಮೆಂಟ್ಸ್ಗಳು ಆಗಿರುವಂತದ್ದನ್ನ ಗಮನಿಸಿದ್ರೆ ಮೇ ಬಿ Siddaramaiah ನವ್ರನ್ನ ಮಾತ್ರ ಪರ್ಟಿಕ್ಯುಲರ್ಲಿ ವಿಚಾರಣೆಯನ್ನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇ ಬಿ ಗ್ರೀನ್ ಸಿಗ್ನಲ್ ಸಿಗ್ಬೋದು ಅಂತ ಅನ್ಸುತ್ತಾ ನಿಮ್ಗೆ?
ಅದೇ ನೋಡಬೇಕು ಸರ್, ಇಡಿ ಅವರು ಏನು ಕಾನೂನು ಅವಕಾಶ ಬಳಸ್ಕೊಂಡು ಏನು ಮಾಡ್ತಾರೆ ನೋಡಬೇಕು ಸರ್.
ಹ್ಮ್
ಅವರು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ, ಅವ್ರ ಪ್ರಯತ್ನಗಳು ಮಾಡ್ತಾರೆ ನನ್ನ ಪ್ರಕಾರ.
ಹ್ಮ್ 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 ಈಗ ಈಗ ನೀವು ಬೇರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ, ಯಾವಾಗ ಹೋಗ್ಬೋದು?
ಸರ್ ಹೈಕೋರ್ಟ್ಗೆ ಅಪೀಲ್ ಹಾಕೊಂಡಿದ್ವಿ ಸರ್. ಹೈಕೋರ್ಟ್ಗೆ ಈಗಾಗಲೇ ಹೈಕೋರ್ಟ್ ಡಬಲ್ ಬೆಂಚ್ಗೆ ಹಾಕೊಂಡಿದ್ದೀವಿ.
ಹ್ಮ್
ಬಹುಶಃ ಮುಂದಿನ ವಾರ ಅದು ವಿಚಾರಣೆಗೆ ಬರ್ತಾ ಇರ್ತದೆ.
ಹ್ಮ್ ಹ್ಮ್ ಅದೇ ಸಿ ಬಿ ಐಗೆ ಕೊಡ್ಬೇಕಾ ಬೇಡವಾ ಅನ್ನುವಂಥದ್ರ ಬಗ್ಗೆನೇ ಮತ್ತೆ ಅಪೀಲ್ ಅದು.
ಹೌದು ಹೌದು ಸರ್, ಮೇಲ್ಮನೆ ಹಾಕಿದ್ದೀವಿ
ಓಕೆ, ಅಂದ್ರೆ ಇಲ್ಲಿ ಮಾಹಿತಿ ಕೊರತೆಯ ಕಾರಣಕ್ಕೋಸ್ಕರನೇ ಈಗ ಅವ್ರಗಳ ವಿಚಾರಣೆ ಆಗಿರ್ಬೋದು ಅಥವಾ ಅವರ ವಿರುದ್ಧ ಯಾವ್ದಾದ್ರು ಸಾಕ್ಷಿಯನ್ನ ಪ್ರೂವ್ ಮಾಡುವಂತ ನಿಟ್ಟಿನಲ್ಲಿ ಫೇಲ್ಯೂರ್ ಆಗ್ತಾ ಇದೆಯಾ ಇಲ್ಲಿ?
ಸರ್. ಬಹುಶಃ ನನಗೆ ಅದೇ ಅನುಮಾನ ಬರ್ತಾ ಸರ್.
ಹ್ಮ್
ಅಲ್ಲಿ ಅವರ ಆರೋಪಗಳು ಸಾಬೀತುಪಡಿಸುವಂಥ ವಿಚಾರದಲ್ಲಿ ದಾಖಲಾತಿಗಳನ್ನ ಸರಿಯಾಗಿ ಮಾನ್ಯ ನ್ಯಾಯಾಲಯಕ್ಕೆ ಒದಗಿಸದೇ ಇರದೆ ಈ ಥರ ಆಗ್ತಿದೆ ನಂಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಈಗ ನೀವು ನೀವು ಇಡಿ ಅಧಿಕಾರಿಗಳನ್ನ ಭೇಟಿ ಆಗಿದ್ರಿ ಅಲ್ವಾ, ನಿಮ್ಮಿಂದನೂ ಮಾಹಿತಿ ಪಡ್ಕೊಂಡಿದ್ರಲ್ವಾ ಇಡಿ ಅಧಿಕಾರಿಗಳು?
ನೋಡ್ಬೇಕು ಸರ್ ಮುಂದಿನ ದಿನಗಳಲ್ಲಿ. ಸರ್ ಎಲ್ಲಾನು ಕೊಟ್ಟಿದ್ದೀವಿ ಸರ್, ಎಲ್ಲ ಮಾಹಿತಿ ಎಲ್ಲ ದಾಖಲಾತಿ ಕೊಟ್ಟಿದ್ದೀನಿ. ಆದರೆ ಅದನ್ನ ಕೋರ್ಟ್ ಮುಂದೆ ತರ್ತಾರ ಇಲ್ವೋ ಅನ್ನೋದ್ರ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇಲ್ಲ ಸರ್.
ಹ್ಮ್ ಹ್ಮ್ ಕೋರ್ಟ್ ಮುಂದೆ ಆ ವಿಚಾರಗಳನ್ನ ಮೆನ್ಷನ್ ಮಾಡಿ ವಾದವನ್ನು ಮಾಡ್ಲಾಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ನಿಮ್ಗೆ ಅನುಮಾನನಾ?
ನನಗೆ ಮಾಹಿತಿ ಇಲ್ಲ ಸರ್.
ಹ್ಮ್ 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 ಓಕೆ. ಸ್ನೇಹ
ಯಾಕಂದ್ರೆ ದಾಖಲಾತಿಗಳು ಸ್ಪಷ್ಟವಾಗಿದೆ. ಅವ್ರೇನು ಅವ್ರು ನಾನು ಆರೋಪ ಮಾಡಿದ್ರೆ ಸಂಬಂಧಪಟ್ಟ ದಾಖಲಾತಿಗಳು ಸ್ಪಷ್ಟವಾಗಿದೆ.
ಹ್ಮ್ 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 ಹ್ಮ್
ಸೊ ಅದನ್ನ ಕೋರ್ಟ್ ಮನವರಿಕೆ ಮಾಡ್ಕೊಳ್ಳೋದು ವಿಫಲ ಆಗ್ತಿದಾರೆ ಅಂತ ನನಗೆ
ಹ್ಮ್ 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 ಸೊ ಸ್ಟಿಲ್ ಹೋಪ್ಸಲ್ಲಿ ಇದ್ದೀರಾ ನೀವು, ದ್ವಿ ದ್ವಿಸದಸ್ಯ ಪೀಠದಲ್ಲಾದರೂ ನಮಗೆ ಒಂದು ಜಯ ಸಿಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ?
ಗೊತ್ತಾಗ್ತಿಲ್ಲ ಸರ್. ಹೌದು ಹೌದು ಸರ್, ಖಂಡಿತ ಸರ್.
ಹ್ಮ್ ಯಾಕೆಂದ್ರೆ ನೀವು ಹಾಂ
ಯಾಕೆಂತ ಹೇಳಿದ್ರೆ ಅದಕ್ಕೆ ಪೂರಕವಾಗಿ ಏನು ಲೋಕಾಯುಕ್ತ ವರದಿ ಕೊಟ್ಟಿದ್ದಾರೆ, ದಾಖಲಾತಿ ಕೊಟ್ಟಿದ್ದಾರೆ, ಅದು ಸ್ಪಷ್ಟವಾಗಿದೆ ಸರ್.
ಹ್ಮ್ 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 ಹ್ಮ್
ಅಲ್ಲೂ ಅಷ್ಟೇ ನಂಗೆ ಬಹಳ ಆಶ್ಚರ್ಯ ಆಗೋದಂದ್ರೆ, ಸೊ ತನಿಖಾಧಿಕಾರಿ ಎಲ್ಲ ನಾನು ಏನು ಆರೋಪ ಮಾಡೋ ಎಲ್ಲ ಆಗಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಕೃಷ್ಣ ಅವರ ಧ್ವನಿ ಕೇಳಿಸ್ತಾ ಇದೆಯಾ? ಸರ್ ಸ್ನೇಹಮಯಿ ಕೃಷ್ಣ ಅವರ ಸಂಪರ್ಕ ಕಡಿತಗೊಂಡಿದೆ. ಇನ್ನ ಮತ್ತೊಂದು ಕಡೆ ಮತ್ತೊಬ್ರು ದೂರದಾರ ಆಗಿರುವಂತ ಗಂಗರಾಜು ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಗಂಗರಾಜು ಅವರೇ.
ನಮಸ್ತೆ ನಮಸ್ತೆ ನಮಸ್ತೆ
ಇಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟಿದ್ರ ಬಗ್ಗೆ ಈಗ ಹೈಕೋರ್ಟ್ ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ ಪಾರ್ವತಿ ಅವರಿಗೆ ಮತ್ತೆ ಭೈರತಿ ಸುರೇಶ್ ಅವ್ರಿಗೆ, ಏನ್ ಹೇಳಕ್ ಬಯಸ್ತೀರಾ?
ಸರ್, ಈಗ ನಮಗೆ ಒಂಥರ ಮುಜುಗರ ಆಗ್ತಾ ಇದೆ ಈ ಪ್ರಕರಣದಲ್ಲಿ ಏನು ನಾವು ರಿಯಾಕ್ಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಯಾಕೋ ನಮಗೂ ಒಂದ್ಸಲ ವೈಯಕ್ತಿಕವಾಗಿ ನೋವಾಗ್ತಾ ಇದೆ. ಯಾಕೆ ಇಡಿ ಅವರು ವಿಚಾರಣೆ ಮಾಡೋದಾದ್ರೂ ಹೇಗೆ ಹಂಗಾರೆ? ಅಟ್ಲೀಸ್ಟ್ ಅವ್ರು ವಿಚಾರಣೆ ಮಾಡೋ ಅದನ್ನೇ ಅರೆಸ್ಟ್ ಮಾಡ್ತಿರ್ಲಿಲ್ವಲ್ಲ ಅವ್ರನ್ನ ಅಲ್ವಾ? ಅವ್ರನ್ನೇನು ಅರೆಸ್ಟ್ ಮಾಡೋದ್ರೆ ಅಲ್ಲಿ ಮತ್ತೊಂದು ಪ್ರೊಸೀಜರ್ ಮಾಡ್ತಿರ್ಲಿಲ್ಲ. ವಿಚಾರಣೆ ಒಂದು ನೋಟಿಸ್ ಕೊಟ್ಟು ನೋಟಿಸ್ಗೆ ವಿಚಾರಣೆನೆ ಮಾಡಬೇಡಿ ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು ಅಂತ ಅರ್ಥ ಆಯ್ತಾ ಇಲ್ಲ. ಯಾಕೆಂದ್ರೆ ಕೋರ್ಟ್ ವಿಷಯದ ಬಗ್ಗೆ ನಾವು ಏನಾದ್ರು ಕಾಮೆಂಟ್ ಮಾಡಕ್ ಹೋದ್ರೆ ತಪ್ಪಾಗುತ್ತೆ. ಸೊ ಪಾಪ ಇಡಿಯವರು ಏನೋ ಒಂದು ಆಗಿರುವಂತ ಈ ಭ್ರಷ್ಟಾಚಾರದ ವಿರುದ್ಧ ಏನು ನಾವುಗಳೆಲ್ಲ ನೀವುಗಳೆಲ್ಲ ಎಲ್ಲ ಹೋರಾಟ ನೀವೆಲ್ಲ ಸುದ್ದಿ ಮಾಡ್ತಾ ಇದ್ದೀರಲ್ವಾ ಮಾಧ್ಯಮ ಎಲ್ಲಾ ಮಾಧ್ಯಮದಲ್ಲೂ, ಅದಕ್ಕೆ ನಾವು ಸಹ ಒಂದು ಏನಾದ್ರು ಒಂದು ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗುತ್ತೇನೋ ಅಂತ ನಾವು ಅನ್ಕೊಂಡಿದ್ವಿ.
ಹ್ಮ್ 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 ನೀವು ಸಾಕಷ್ಟು ದಾಖಲೆಗಳನ್ನೆಲ್ಲ ಹೋಗಿ ಬೇರೆ ಕೊಟ್ಟಿದ್ರಿ, ಇಡಿ ಅವರು ಬೇರೆ ಕರೆದಿದ್ರು ನಿಮ್ಮನ್ನು ಕೂಡ.
ಹೌದೌದೌದೌದು, ಈಗಲೂ ಮತ್ತೆ ಕರಿತೀವಿ ಅಂತ ಹೇಳಿದ್ರು. ಯಾವಾಗ ಕರೆದ್ರು ನಾವು ಇಪ್ಪತ್ನಾಲ್ಕು ಗಂಟೆ ನಾವು ರೆಡಿ ಇದೀವಿ ಸರ್ ಅಂತ ನಾವು ಹೇಳಿದ್ವಿ ಇಡೀ ಅಧಿಕಾರಿಗಳಿಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಈಗ BairathiSuresh ಅವರು ಇರ್ಬೋದು, ಶ್ರೀಮತಿ ಪಾರ್ವತಿ ಅವರು ಇರ್ಬೋದು, ವಿಚಾರಣೆನೆ ಮಾಡಬೇಡಿ ಅಂತ ಅಂದ್ರೆ ಏನ್ ಅರ್ಥ ಈಗ ಅಂತ.
ಹ್ಮ್ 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 ಹ್ಮ್
ಇದೇ ಒಂದು ಸೈಟೇಷನ್ ಆಗೋಯ್ತಲ್ಲ ಇವಾಗ. ಬೇರೆ ಎಲ್ರನ್ನೂ ಸಹ ವಿಚಾರಣೆ ಕರೆದಾಗೆಲ್ಲ ನೋಟಿಸ್ ಕೊಡ್ತಿದ್ದಂಗೆ ಅವ್ರೇನ್ ಮತ್ತೆ ಕೋರ್ಟ್ ಹೋಗ್ತಾರೆ ಈಗ.
ಹ್ಮ್ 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 ಈ ವಾದ ಪ್ರತಿವಾದವನ್ನ ಕೇಳಿಸ್ಕೊಂಡಿದ್ದೀರಾ? ಇಡಿ ಪರವಾಗಿ ಮಾಡಿದ್ದಂಥದ್ದು ಮತ್ತೆ ಸಿದ್ರ ಅಂದ್ರೆ ಪಾರ್ವತಿಯವರ ಪರವಾಗಿ ಮಾಡಿದಂಥ ವಾದ ಪ್ರತಿವಾದವನ್ನ ಗಮನಿಸಿದ್ರ? ಅಲ್ಲೆಲ್ಲಾದ್ರೂ ನಿಮ್ಗೆ ಅನಿಸ್ತಾ ಇಂಥ ಮಾಹಿತಿಗಳನ್ನ ಕೊಡ್ಬೇಕಾಗಿತ್ತು, ಇಂಥ ವಿಚಾರಗಳನ್ನ ವಾದವನ್ನ ಮಾಡ್ಬೇಕಾಗಿತ್ತು, ಆ ಸಂದರ್ಭದಲ್ಲಾದ್ರೂ ಅದು ಪ್ಲಸ್ ಆಗಿರೋದು ಅಂತೇನಾದ್ರು?
ಸರ್, ಅದನ್ನ ನಾನು ಸಂಪೂರ್ಣ ನಾನು ಅದನ್ನ ವಾದ ವಿವಾದ ಪ್ರತಿವಾದಗಳು ನಾನು ಕೇಳಿಸ್ಲಿಲ್ಲ, ಅದು ಕೇಳಿಸ್ಕೊಳ್ಳಿಲ್ಲ ನಾನು ಆಕ್ಚುಲಿ ಹೇಳ್ಬೇಕು ಅಂದ್ರೆ.
ಹ್ಮ್ ಹ್ಮ್
ಬಟ್ ಟೋಟಲಿ ಸರ್ ವಿಚಾರಣೆನೆ ಮಾಡೋ ಹಂಗಾರೆ ಈಗ ಲೋಕಾಯುಕ್ತರು ವಿಚಾರಣೆ ಮಾಡೋಕೆ ಪಾರ್ವತಿಯವರು ಬಂದು ವಿಚಾರಣೆಗೆ ಬಂದೋದ್ರು, ಮೇಲೆ ಎಲ್ಲಾ ಅಧಿಕಾರಿಗಳು ಈ ಒಂದು Siddaramaiah ವಿಚಾರಣೆಗೆ ಬಂದೋದ್ರಲ್ವಾ?
ಹ್ಮ್ ಹ್ಮ್
ಸೊ ಹಂಗಾರೆ ಇವ್ರೆಲ್ಲನೂ ಇವರು ಕೋರ್ಟ್ಗೆ ಹೋಗ್ಬಿಟ್ಟು ನಾನು ವಿಚಾರಣೆಗೆ ಹೋಗ್ಬಾರ್ದು, ಹೋಗೋ ಹೋಗೋಕ್ಕೆ ಅವಕಾಶ ಕೊಡಬೇಡಿ ನನ್ಗೆ, ವಿಚಾರಣೆಗೆ ಹೋಗಲ್ಲ ನಾನು ಅಂತ ಹೇಳ್ಬಿಟ್ಟು ಸ್ಟೇ ತಗೋಬೋದಿತ್ತಲ್ವ ಹಾಗಾರೆ?
ಹ್ಮ್ ಹ್ಮ್ ಹ್ಮ್
ವಿಚಾರಣೆಗೆ ಹಂಗಾರೆ ಹೋಗ್ಬಾರ್ದು ಅಂತ ಏನಿದು ಗೊತ್ತಾಗ್ತಿಲ್ಲ ಸರ್. ವಿಚಾರಣೆನೇ ಬರಬೇಡಿ, ವಿಚಾರಣೆನೇ ಮಾಡಬೇಡಿ ಅನ್ನೋ ಲೆಕ್ಕಕ್ಕೆ ಹೋದ್ರೆ ಆ ಕಡೆ ಅತ್ಯಂತ ಅತ್ಯಂತ ಅಪಾಯಕಾರಿ ವ್ಯಕ್ತಿ ಅಂತಂದ್ರೆ ನಟೇಶ್.
ಹ್ಮ್ ಹ್ಮ್
ನಟೇಶೇ ಅಷ್ಟೊಂದು ಭ್ರಷ್ಟಾಚಾರಕ್ಕೆ ಪಿತಾಮಹ ಮನುಷ್ಯ.
ಹ್ಮ್ ಹ್ಮ್ ಹ್ಮ್
ಆ ಮನುಷ್ಯನ ವಿಷಯದ ವಿಷಯದಲ್ಲೂ ಸಹ ನೆಗೆಟಿವ್ ಆಗೋಯ್ತು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನು ವಿಚಾರಣೆ ಮಾಡ್ದಂಗೆ ಅವ್ರನ್ನು ಮಾಡ್ದಂಗೆ ಒಂದು ಸ್ಟೇ ಕೊಟ್ಟೋಯ್ತು ಕೋರ್ಟ್ ನಮ್ಗೆ ಪಾಪ.
ಹ್ಮ್ ಹ್ಮ್ ಹ್ಮ್
ಈಗ ನ್ಯಾಯಾಲಯ ನಾವ್ ಏನು ಅಂತ ಗೊತ್ತಾಗ್ತಿಲ್ಲ, ಏನು ಯಾವ ಆಂಗಲ್ ಅಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ, ಎಲ್ಲಾಗ್ತಾ ಇದೆ, ಎಲ್ಲಿ ಯಾವ ತರ ತಪ್ಪುಗಳಾಗ್ತಾ ಇದೆ.
ಈಗ ಎ ಟು ಇರುವಂತವ್ರಿಗೆ ರಿಲೀಫ್ ಸಿಕ್ಕಾದ್ಮೇಲೆ ಎ ಒನ್ ಇರುವಂತವ್ರಿಗೂ ಕೂಡ ರಿಲೀಫ್ ಸಿಗುವಂತ ಎಲ್ಲ ಚಾನ್ಸಸ್ ಇದೆ ಅಂತ ಅನ್ಕೊಳ್ಲಾಗ್ತಾ ಇದೆ, ಚರ್ಚೆಗಳಾಗ್ತಾ ಇದೆ.
ಖಂಡಿತ ಖಂಡಿತ ಯಾರನ್ನೇ ಆಗ್ಲಿ ಸರ್, ಈಗ ನಾಳೆ ನಾನು ತಪ್ಪಿತಸ್ಥ ಅಂತ ಹೇಳ್ಬಿಟ್ಟು ನನ್ನನ್ನ ಅವರು ನೋಟಿಸ್ ಕೊಟ್ಬಿಟ್ಟು ಕರೆದಾಗ ನಾನು ಹೋಗ್ತೀನಿ ಅಂತ ಹೋಗ್ಬೋದಲ್ವಾ?
ಹ್ಮ್ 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 ಹ್ಮ್
ಯಾರ್ ಬೇಕಾದ್ರು ಇವಾಗ ದಿನೇಶ್ ಅವ್ರಿಗ ಹೋಗ್ಬೋದು, ಮತ್ತೊಬ್ರು ಹೋಗ್ಬೋದು, ಯಾರ್ ಬೇಕಾದ್ರು ವಿಚಾರಣೆಗೆ ಹಾಜರಾಗಿ ಬಂದು ನೀವು ಅಂತಂದ್ರೆ ಅದಕ್ಕೆ ಕೋರ್ಟು ಸ್ಟೇ ಕೊಟ್ಬಿಟ್ರೆ ಏನ್ ಮಾಡೋದು ಇವಾಗ ನೆಕ್ಸ್ಟ್ ಅಂತ ನಮಗೆ ಗೊತ್ತಾಯ್ತಿಲ್ಲ ಸರ್.
ಎಸ್ ಎಸ್ ನೋಡೋಣ, ಇಡಿ ಅವರೇನಾದ್ರೂ ಇದನ್ನ ಮೇಲ್ಮನವಿಯನ್ನ ಸಲ್ಲಿಸ್ತಾರ ಮತ್ತೆ ವಿಚಾರಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಅನ್ನುವಂಥದ್ದನ್ನ. ಧನ್ಯವಾದ ಗಂಗರಾಜ್ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.